ಮಹಿಳಾ ದಿನಾಚರಣೆ ಅಂಗವಾಗಿ ಕರ್ನಾಟಕ ಬ್ಯಾಂಕ್ ಭೂಮಿಕಾ ಟಿವಿಯ ಸಹಯೋಗದೊಂದಿಗೆ ವಿದ್ಯಾರ್ಥಿಗಳಿಗೆ ಹಣಕಾಸು ಅರಿವು ಕಾರ್ಯಾಗಾರವನ್ನು ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಹಿರೇಮಗಳೂರಿನಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶಾಲೆಯ ಮುಖ್ಯೋಪಾಧ್ಯಾಯರಾದ ಶಿವಮ್ಮರವರು ಕಾರ್ಯಾಗಾರವನ್ನು ಉದ್ಘಾಟಿಸಿ ಚಿಕ್ಕಂದಿನಿಂದಲೇ ಹಣಕಾಸಿನ ಬಗ್ಗೆ ತಿಳುವಳಿಕೆ ಮೂಡಿಸಿಕೊಳ್ಳುವುದು ಅಗತ್ಯವಾಗಿದ್ದು, ಕರ್ನಾಟಕ ಬ್ಯಾಂಕ್ ಸಿಬ್ಬಂದಿಗಳು ಶಾಲೆಗೆ ಆಗಮಿಸಿ ಕಾರ್ಯಾಗಾರ ನಡೆಸುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಸ್ಪರ್ಧೆ ನಡೆಸಿ ಮಕ್ಕಳ ಪ್ರತಿಭೆಯನ್ನು ಅನಾವರಣಗೊಳಿಸುವಂತಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುವುದು ಶ್ಲಾಘನೀಯ. ಇವರ ಸಹಕಾರ ಮುಂದೆಯೂ ಸರ್ಕಾರಿ ಶಾಲೆಯ ಮಕ್ಕಳ ಏಳಿಗೆಗೆ ಶ್ರಮಿಸಲಿ ಎಂದು ಮಾತನಾಡಿದರು.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಂಗೆ.
ಕರ್ನಾಟಕ ಬ್ಯಾಂಕ್ ಸಿಬ್ಬಂದಿ ವಾಗೀಶ್ ವಿದ್ಯಾರ್ಥಿ ದೆಸೆಯಲ್ಲಿ ಬ್ಯಾಂಕ್ ಖಾತೆ ತೆರೆದು ಅದರ ನಿರ್ವಹಣೆ ಹಾಗೂ ಉಳಿತಾಯವನ್ನು ಅರಿತರೆ ಮುಂದಿನ ದಿನಗಳಲ್ಲಿ ನಿಮಗೆ ಹಣಕಾಸಿನ ನಿರ್ವಹಣೆ ಹಾಗೂ ಉಳಿತಾಯದ ಪ್ರಯೋಜನವನ್ನು ಪಡೆಯಬಹುದು. ಬ್ಯಾಂಕ್ನಲ್ಲಿ ನಿಮ್ಮ ವ್ಯವಹಾರ ಉತ್ತಮವಾಗಿದ್ದರೆ ವಿದ್ಯಾಭ್ಯಾಸ ಸಾಲ ಹಾಗೂ ವ್ಯವಹಾರಿಕ ಸಾಲವನ್ನು ಸುಲಭವಾಗಿ ಪಡೆಯಬಹುದು. ಹಾಗಾಗಿ ಈಗಿನಿಂದಲೇ ಉಳಿತಾಯದ ಅಭ್ಯಾಸವನ್ನು ರೂಢಿಸಿಕೊಳ್ಳಿ ಎಂದು ಮಾತನಾಡಿದರು.
ಅಂದ್ರೆ ನಿಮಗೆ ಏನೋ ಪ್ರಯೋಜನಕ್ಕೆ ಬರಲ್ಲ. ಹಾಗಾಗಿ ನೀವೇನಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ ನಿಮ್ಮ ಅಪ್ಪ ಅಮ್ಮ ಯಾರಾದ್ರೂ ನಿಮ್ಗೆ ದುಡ್ಡು ಕೊಡ್ತಾ ಇರ್ತಾರೆ, ಅದು ನಿಮಗೆ ಅವಶ್ಯಕತೆ ಇರೋದಿಲ್ಲ. ಅದನ್ನ ಬ್ಯಾಂಕ್ ಖಾತೆಗೆ ಜಮಾ ಮಾಡಿಬಿಟ್ಟು ನೀವು ಉಳಿತಾಯವನ್ನ ಮಾಡ್ಬೋದು. ಅದನ್ನ ಉಳಿತಾಯ ಮಾಡೋದ್ರಿಂದ ನಿಮ್ಗೆ ಯಾವುದೋ ಒಂದು ಕಷ್ಟ ಕಾಲಕ್ಕೆ ನಿಮ್ಗೆ ಆ ದುಡ್ಡು ಆಗ್ತದೆ. ನೀವು ನೆಕ್ಸ್ಟ್ ಏನೋ ಹೈಯರ್ ಎಜುಕೇಶನ್ ಓದ್ಲಿಕ್ಕೆ ಅಂತ ಹೇಳಿ ಹೋಗ್ತೀರಾ, ಅವಾಗ ನಿಮ್ಗೆ ಫೀಸ್ ಕಟ್ಟಲಿಕ್ಕೆ ದುಡ್ಡು ಬೇಕಾಗಿರುತ್ತೆ. ಆ ಸಂದರ್ಭದಲ್ಲಿ ನಿಮ್ಮ ಪೇರೆಂಟ್ಸ್ ಹತ್ರ ದುಡ್ಡು ಇರೋದಿಲ್ಲ. ಅವಾಗ ನೀವು ನಿಮ್ಮ ಉಳಿತಾಯ ಖಾತೆಯಿಂದ ನಿಮ್ಮ ಎಜುಕೇಶನ್ ಫೀಸ್ ಅದು ಇದು ಎಲ್ಲವನ್ನು ಆ, ಕಟ್ಬೋದು. ಆಮೇಲೆ ನಿಮ್ಗೆ ಏನಾದ್ರು ತಗೋಬೇಕು ಅಂತಿದ್ರೆ ಅದನ್ನ ತಗೋಬೋದು. ಒಂದು ಉಳಿತಾಯ ಖಾತೆ ಖಾತೆ ಓಪನ್ ಓಪನ್ ಮಾಡೋದ್ರಿಂದ ಇದೊಂದು ಉಪಯೋಗ ಇದೆ. ಅದಾದ ನಂತರ ನಿಮ್ಗೆ ಉಳಿತಾಯ ಮಾಡ್ತಾ ಇದ್ರೆ ನಿಮ್ಗೆ ನೆಕ್ಸ್ಟ್ ಹೈಯರ್ ಎಜುಕೇಶನ್ಗೆ ಹೋದವಾಗ ನಿಮಗೆ ಈಸಿಯಾಗಿ ಲೋನ್ ಸಿಗತ್ತೆ. ನಾವು ನೀವು ಲೋನಿಗೆ ಬಂದವಾಗ ನಿಮ್ದು ಫೈ ಆರ್ಥಿಕ ಶಿಸ್ತು ಯಾವ ತರ ಇದೆ ಅಂತ ಚೆಕ್ ಮಾಡ್ತೇವೆ. ನೀವು ಉಳಿತಾಯ ಮಾಡ್ತೀರಾ ಏನಂತ ನೋಡ್ತೇವೆ. ಅದರ ಮೇಲೆ ನಾವು ನಿಮಗೆ ಲೋನ್ ಕೊಡ್ತೇವೆ. ಸೊ ನೀವು ಉಳಿತಾಯವನ್ನ ಮಾಡಿ ಅದನ್ನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸಬೇಕು. ಅವಾಗ ನಿಮಗೆ ಈಸಿಯಾಗಿ ಸಾಲ ಸಾಲ ಸೌಲಭ್ಯಗಳೆಲ್ಲ ಸಿಗ್ತದೆ.
ಕರ್ನಾಟಕ ಬ್ಯಾಂಕ್ನ ಪೂರ್ಣಿಮಾ ಮಾತನಾಡಿ, ಉನ್ನತ ಹುದ್ದೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಅನೇಕರು ಸರ್ಕಾರಿ ಶಾಲೆಯಲ್ಲಿ ಓದಿ ಉನ್ನತ ಮಟ್ಟಕ್ಕೇರಿದ್ದಾರೆ. ಸರ್ಕಾರ ವಿದ್ಯಾರ್ಥಿಗಳ ಏಳಿಗೆಗೆ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ನಮ್ಮ ಕರ್ನಾಟಕ ಬ್ಯಾಂಕ್ನಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ಪೂರಕವಾದ ಹಲವು ಯೋಜನೆಗಳಿವೆ. ತಾವುಗಳು ಇವನ್ನ ಸದ್ಬಳಕೆ ಮಾಡಿಕೊಂಡು ಉತ್ತಮ ಜೀವನ ರೂಪಿಸಿಕೊಳ್ಳಿ ಎಂದು ಮಾತನಾಡಿದರು.
ಬಸ್ಸಿಗೆ ಅಂತ ಕೂಡಿದ ದುಡ್ಡನ್ನ ಉಳಿಸಿ ಸಂಜೆ ತಿಂಡಿ ತಿಂದು ಖಾಲಿ ಮಾಡಬೇಡಿ. ಆಸೆ ಇರುತ್ತೆ ಹೌದು, ಬಟ್ ಏನಂದ್ರೆ ನಾವು ಕೂಡಿಟ್ಟಂತಹ ದುಡ್ಡು ನಮ್ಮ ತಂದೆ ತಾಯಿ ಕಷ್ಟ ಕಾಲದಲ್ಲಿರುವಾಗ ನಾವು ಅದನ್ನ ತೆಗೆದುಕೊಟ್ಟಾಗ ಅದರಲ್ಲಿ ಸಿಗುವಂತಹ ಖುಷಿ, ಅವರ ಮುಖದಲ್ಲೂ ಖುಷಿ ಇರುತ್ತೆ, ನಿಮಗೂ ಒಂದು ತೃಪ್ತಿ ಇರುತ್ತೆ, ಹೌದಲ್ವಾ? ನಮ್ಮ ಅಪ್ಪ ಅಮ್ಮ ನಾವು ಸಣ್ಣವರಿದ್ದಾಗ ಕಷ್ಟಪಟ್ಟು ದುಡ್ದು ನಮ್ಮನ್ನ ಓದಿಸಿ ಹೇಗೋ ಒಂದು ಒಂದು ಒಳ್ಳೆ ಸ್ಥಾನಕ್ಕೆ ತರ್ತಾರೆ. ಅಂತ ಟೈಮಲ್ಲಿ ನಾವು ಉಳಿತಾಯ ಅವರಿಗೆ ಗೊತ್ತಿಲ್ಲದ ಹಾಗೆ ಗೊತ್ತಿಲ್ಲದ ಹಾಗೆ ಒಂದು ಉಳಿತಾಯ ಮಾಡಿ ಅವರಿಗೆ ಅವರ ಕಷ್ಟದಲ್ಲಿ ಅಂತ ಹೇಳಿ ಅವರ ಮುಂದೆ ಹೋಗಿ ಆ ದುಡ್ಡನ್ನ ಕೊಟ್ಟಾಗ ಅವ್ರ ಮುಖದಲ್ಲಿ ಕಾಣುವಂತಹ ತೃಪ್ತಿ ಇರುತ್ತಂತಹ ತೃಪ್ತಿ ನಿಮ್ಮ ನಿಮಗೂ ಸಹ ಒಂದು ಮನಸ್ಸಂತೋಷ ಇರುತ್ತೆ.
ಭೂಮಿಕಾ ಟಿವಿಯ ಸಂಸ್ಥಾಪಕರಾದ ಅನಿಲ್ ಆನಂದ್ ಮಾತನಾಡಿ, ಇಂದಿನ ಸಮಾಜದಲ್ಲಿ ಹಣ ಅತಿ ಅವಶ್ಯಕ. ಕಷ್ಟಪಟ್ಟು ಗಳಿಸಿದ ಹಣವನ್ನು ಉಳಿತಾಯ ಮಾಡುವುದರಿಂದ ಆ ಹಣ ಮುಂದೆ ನಮ್ಮ ಕಷ್ಟದ ಸಮಯದಲ್ಲಿ ನೆರವಿಗೆ ಬರುತ್ತದೆ. ಹಣ ನಿರ್ವಹಣೆಯ ಜೊತೆಗೆ ಹಣ ರಕ್ಷಣೆಯೂ ಅತಿ ಮುಖ್ಯ. ಇಂದಿನ ತಾಂತ್ರಿಕ ಯುಗದಲ್ಲಿ ಹಲವು ರೀತಿಯ ಆಮಿಷವೊಡ್ಡಿ ನಮ್ಮ ಹಣವನ್ನು ಲಪಟಾಯಿಸುವ ಖದೀಮರಿದ್ದು, ಮೊಬೈಲ್ಗಳಲ್ಲಿ ಬರುವ ಆಮಿಷಗಳಿಗೆ ಬಲಿಯಾಗಿ ಹಣ ಕಳೆದುಕೊಳ್ಳದಂತೆ ಎಚ್ಚರ ವಹಿಸಿ ಎಂದು ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದರು.
ಏನ್ ಮಾಡ್ತಾರೆ ಮಕ್ಕಳು, ಅಪ್ಪ ಅಮ್ಮ ಮೊಬೈಲ್ ಇಟ್ಟಿರ್ತಾರೆ, ಅದ್ರಲ್ಲಿ ಯಾವುದೋ ಒಂದು ಲಿಂಕ್ ಬಂದಿರುತ್ತೆ, ಒತ್ತಂಥದ್ದು ಬಹಳಷ್ಟು ಆಗುತ್ತೆ. ಈಗ ಒಂದು ಬಟನ್ ಒತ್ತಿದ ತಕ್ಷಣ ನಿಮ್ಮ ಅಕೌಂಟ್ ಎಲ್ಲ, ಈಗ ಟೆಕ್ನಾಲಜಿ ಬಹಳ ಇರೋದ್ರಿಂದ ಸರ್ ಅವ್ರಿಗೆ ಗೊತ್ತು, ಬ್ಯಾಂಕಲ್ಲಿ ನಿಮ್ಮ ಒಂದು ಲಿಂಕು ನಿಮ್ಮ ಡಾಟಾಗಳೆಲ್ಲ ಯಾರೋ ಒಬ್ರು ಅಪರಿಚಿತರ ಕೈಗೆ ಸೇರುತ್ತೆ. ಅವ್ರು ಅದಕ್ಕೋಸ್ಕರನೇ ಕೂತಿರ್ತಾರೆ, ನಿಮ್ಗೆ ಲಿಂಕ್ ಕಳಿಸಿ ನಿಮ್ಮ ಮೊಬೈಲ್ಗಳನ್ನೆಲ್ಲ ಗ್ಯಾದರ್ ಮಾಡ್ತಾರೆ, ನಿಮ್ಮ ಫೋಟೋಸು, ನಿಮ್ಮ ವೀಡಿಯೋಸು, ನಿಮ್ಮ ಅಕೌಂಟ್ ಡೀಟೇಲ್ಸು, ನಿಮ್ಮ ಫ್ರೆಂಡ್ಸ್ ಲಿಸ್ಟು ಎಲ್ಲ ಹೋಗುತ್ತೆ. ಅವರಿಗೆ ಮತ್ತೆ ಅವರು ಅದೇ ಥರ ಬ್ಲ್ಯಾಕ್ ಮೇಲ್ ಮಾಡಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನಾವು ಒಂದು ಸೋಷಿಯಲ್ ಅವೇರ್ನೆಸ್ ನಾವು ಇದ್ರ ಬಗ್ಗೆ ತಿಳ್ಕೊಂಡಿರ್ಬೇಕು. ಮೊಬೈಲಲ್ಲಿ ನಾವು ಏನು ಫೋಟೋ ಹಾಕಬೇಕು ಎಲ್ಲದನ್ನು, ಫೇಸ್ಬುಕ್ಕು, ವಾಟ್ಸಪ್, ಇನ್ಸ್ಟಾಗ್ರಾಮು ಎಲ್ಲ ಗೊತ್ತಲ್ವಾ? ಇನ್ಸ್ಟಾಗ್ರಾಮ್ ಯಾರು ಯೂಸ್ ಮಾಡ್ತೀರಾ? ಇನ್ನು ಚಿಕ್ಕವರಿದ್ರ ಇನ್ಸ್ಟಾಗ್ರಾಮು ಬೇಕು, ಆದರೆ ಅತಿಯಾಗಿ ಬೇಡ. ಸಿಕ್ ಸಿಕ್ಕಿದ ಫೋಟೋನೆಲ್ಲ ಅಪ್ಲೋಡ್ ಮಾಡೋಂಥದ್ದಲ್ಲ, ಅದು ಬೇರೆ ರೀತಿ ದುಷ್ಟರ ಕೈಗೆ ಸಿಕ್ಕಿದ್ರೆ ತುಂಬ ಕೆಟ್ಟದಾಗಿ ಯೂಸ್ ಮಾಡ್ಕೊತಾರೆ.
ಮಹಿಳಾ ದಿನಾಚರಣೆ ಪ್ರಯುಕ್ತ ಮಕ್ಕಳಿಗೆ ಸಿಹಿ ಹಂಚಿ ಸಂಭ್ರಮಿಸಿ ಚಿತ್ರಕಲಾ ಸ್ಪರ್ಧೆಯಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಿಸಲಾಯಿತು.
Correct G one seven standard.
ಯಾವುದೇ ರೀತಿಯ ಬಣ್ಣಗಳನ್ನ ಬಳಸದಲೆ ಕೇವಲ ಪೆನ್ಸಿಲ್ ಸ್ಕೆಚ್ ತುಂಬಾ ಚೆನ್ನಾಗಿ ಮಾಡಿದಾನೆ. ಅದ್ರ ಸ್ಟ್ರೋಕ್ಸ್ ಇರ್ಬೋದು.
ಅಲ್ಲಲ್ಲ, ಇಲ್ಲಿ.
ನಮಗೆ ಕೊಟ್ಟ ದೇ- ಹಣದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಹಣ ಉಳಿಸ್ಬೇಕು ಮಕ್ಕಳೇ, ಗೊತ್ತಾಯ್ತಾ? ಅದು ನಮ್ಮ ಮುಂದಿನ ಜೀವನಕ್ಕೆ ಏನಾಗುತ್ತೆ? ದಾರಿದೀಪ ಆಗುತ್ತೆ ಅಲ್ವಾ? ನಿಮ್ಮನೇಲೆ ಈಗ ನಿಮ್ಮ ಅಪ್ಪ ಅಮ್ಮನ ಹತ್ರನೇ ಹಣ ಇರಲ್ಲ, ಅವಾಗ ನೀವು ಧೈರ್ಯವಾಗಿ ಹೇಳ್ಬೋದು, ಅಮ್ಮ ನೀವು ನಮಗೆ ಕೊಟ್ಟಿದ್ರಲ್ವಾ, ನಾವು ಆ ಹಣವನ್ನು ಏನು ಮಾಡಿದ್ದೀವಿ, ಬ್ಯಾಂಕಲ್ಲಿ ಇಟ್ಟು ಕೂಡಾಕಿದ್ದೀವಿ.
ಕಾರ್ಯಕ್ರಮವನ್ನು ಶಿಕ್ಷಕರಾದ ರಾಧಾಮಣಿ ಪ್ರಾರ್ಥಿಸಿ, ಎಲ್ ಟಿ ಕುಲಕರ್ಣಿ ಸ್ವಾಗತಿಸಿ, ರಮೇಶ್ ವಂದಿಸಿ, ವಿಲ್ಮಾ ಗೋನ್ಸಾಲಿಸ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮದಲ್ಲಿ ಸ್ವಸ್ಥಭೂಮಿ ಪ್ರತಿಷ್ಠಾನದ ಗೌರವಾಧ್ಯಕ್ಷರಾದ ಗುರುಮೂರ್ತಿ ನಾಡಿಗ್, ರೋಹಿತ್, ಶಿಕ್ಷಕರಾದ ಸುಧಾ, ಭುವನೇಶ್ವರಿ ಮುಂತಾದವರು ಉಪಸ್ಥಿತರಿದ್ದರು.